Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ನಾನು ಯಾವ ರೀತಿ ಆಚರಿಸಿದ್ದೆ ಅಂತ ತೋರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ನಾನು ಎರಡನೇ ಶುಕ್ರವಾರವಾಗಿರುವಂತಹ 16ನೇ ತಾರೀಕು ಆಗಸ್ಟ್ ನಾನು ಆಚರಿಸಿದ್ದು. ಬೆಳಿಗ್ಗೆನೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡಿದ್ದೇನೆ. ಅಂದರೆ ಹೊಸಲು ಪೂಜೆ, ತುಳಸಿ ಪೂಜೆ, ಕಲಶ ಸ್ಥಾಪನೆ ಮಾಡಿ ನಮ್ಮ ಮನೆದೇವರ ಪೂಜೆಯನ್ನು ಮಾಡಿಕೊಂಡಿದ್ದೇನೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಹಾಗೆ ಹೊಸಲು ಪೂಜೆ, ತುಳಸಿ ಪೂಜೆ ಮಾಡಿ ಅದು ದೀಪವನ್ನು ಹಚ್ಚಿಟ್ಟು ಅಕ್ಕಿ ಹಿಟ್ಟಿನಿಂದ ನಾನು ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ತುಳಸಿ ಗಿಡಕ್ಕೆ ಸಹ ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ಮಾವಿನ ಸೊಪ್ಪು ಒಂದು ತೋರಣ ಕಟ್ಟಿದ್ದೇನೆ. ಅದು ತುಂಬ ಸಿಕ್ಕಲಿಲ್ಲ ಮಾವಿನ ಸೊಪ್ಪು, ಸ್ವಲ್ಪ ಮಟ್ಟಿಗೆ ಕಟ್ಟಿದ್ದೇನೆ. ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ನಮ್ಮ ಮನೆ ದೇವರ ಪೂಜೆ, ಕಡಲೆಕಾಳು ಬೆಲ್ಲ ಪ್ರಸಾದವನ್ನಿಟ್ಟು ಪೂಜೆ ಮಾಡಿದ್ದೇನೆ. ಹಾಗೆ ಲಕ್ಷ್ಮೀ ದೇವಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ, ಇದು ನಾನು 8 ಗಂಟೆಗೆ ಏನು ಮಾಡಿದ್ದು ಈ ಪೂಜೆ. ಹಾಗೆ ಲಕ್ಷ್ಮೀ ದೇವಿನ ಒಂದು ಕಲಶ ಪ್ರತಿಷ್ಠಾಪನೆ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಒಂದು ಕಲಶ ಪ್ರತಿಷ್ಠಾಪನೆ ಮಾಡಿದ್ದೆ. ನಂತರದಲ್ಲಿ ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಎಲ್ಲೂ ತುಪ್ಪದ ದೀಪವನ್ನು ಸಹ ಹಚ್ಚಿ ಇಟ್ಟಿದ್ದೇನೆ. ಕಾಮಾಕ್ಷಿ ದೀಪಾರಾಧನೆ, ಅಖಂಡ ದೀಪಾರಾಧನೆ ಮಾಡಿರುವಂಥದ್ದು. ಹಾಗೆ ಬಾಗಿನವನ್ನು ಸಹ ಇಟ್ಟಿದ್ದೇನೆ, ವಾಯು ಬಾಗಿನ. ರವೆ ಉಂಡೆ ಮಾಡಿದ್ದೆ, ಪುಳಿಯೋಗರೆ, ಹೆಸರುಬೇಳೆ ಕೋಸಂಬರಿ ಮತ್ತು ಪಾನಕ. ಈ ಸಲ ನಾನು ಹೋಳಿಗೆ ಮಾಡಿಲ್ಲ, ಅಷ್ಟನ್ನು ನಾನು ಸಿದ್ಧತೆ ಮಾಡ್ಕೊಂಡಿದ್ದೆ. ಹಾಗೆ ಕೆಂಪಾರತಿಯನ್ನು ಸಹ ಸಿದ್ಧತೆ ಮಾಡಿಕೊಂಡಿದ್ದೆ. ಹಣ್ಣುಗಳು, ಬಾಳೆಹಣ್ಣು, ಹಾಗೆ ನಾನು ಪೈನಾಪಲನ್ನು ಸಹ ಇಟ್ಟಿದ್ದೇನೆ, ತಾಂಬೂಲ, ಹಾಗೆ ಪಂಚಾಮೃತ ಅಭಿಷೇಕ ಮಾಡಿದ್ದೆ ಇಟ್ಟಿದ್ದೆ. ಹೂಗಳಿಂದ ಒಂದು ಅಲಂಕಾರ ಮಾಡಿದ್ದೇನೆ. ದೀಪಕ್ಕೆ ಸಹ ಸೀರೆ ಉಡಿಸಿದ್ದೆ ಈ ಸಲ ತುಂಬ ವಿಶೇಷವಾಗಿ. ಕೆಳಭಾಗದಲ್ಲಿ ಲಕ್ಷ್ಮೀ ಹಾಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಎಲ್ಲ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನೇ ಇಟ್ಟಿದ್ದೆ. ನಾನು ಸಹ ಒಂದು ವ್ರತದ ದಾರ ಕಟ್ಕೊಂಡು ಪೂಜೆ ಮಾಡಿದ್ದೇನೆ. ಕಾಯಿನ ಒಡೆದು ಪಂಚಾರತಿಯನ್ನು ಮಾಡಿದ್ದೆ, ಸಾಂಬ್ರಾಣಿ ಧೂಪ ಸಹ ಹಾಕಿ. ರಾತ್ರಿ ಸಮಯದಲ್ಲಿ ನಾನು ಕಳಸವನ್ನು ಬೆಳಗಿ ಮತ್ತು ಮಂಗಳಾರತಿಯನ್ನು ಮಾಡಿ, ಹಾಗೆ ಪ್ರಸಾದಕ್ಕೆ ಅಂತ ರಾತ್ರಿ ಸಮಯದಲ್ಲಿ ನಾನು ಮೊಸರನ್ನ ಮಾಡಿದ್ದೆ. ಈ ಸಲ ಬೆಳಿಗ್ಗೆ ಮಾಡಿಲ್ಲ ಮೊಸರನ್ನ, ರಾತ್ರಿ ಸಮಯದಲ್ಲಿ ಮಾಡಿದ್ದೆ. ಕಾಯಿನ ಒಡೆದು ಮಂಗಳಾರತಿಯನ್ನು ಮಾಡಿದ್ದೇನೆ. ಹಾಗೆ ಕೆಂಪಾರತಿಯನ್ನು ಬೆಳಗಿ ಅವತ್ತಿನ ದಿವಸನೇ ನಾವು ಕದಲಿಸಿದ್ದು. ನಾವು 3 ದಿವಸ ಇಟ್ಕೊಳ್ಳಲ್ಲ, ಅವತ್ತಿನ ದಿವಸವನ್ನು ಕದಲಿಸಿ ಶನಿವಾರ ತೆಗೆದಿದ್ದು. ಈ ಥರ ನಾನು ಈ ಸಲ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಿದ್ದೆ. ನೋಡಲ್ಲ ಫ್ರೆಂಡ್ಸ್, ನಮ್ಮ ವರಮಹಾಲಕ್ಷ್ಮಿ ಹಬ್ಬವನ್ನು ನಾನು ಯಾವ ರೀತಿ ಆಚರಿಸಿದ್ದೆ ಅಂತ ನಿಮಗೆ ಒಂದು ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ತೋರಿಸಿದ್ದೇನೆ ಸಹ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.